The Birds and the Monkeys.
ಒಂದಾನೊಂದು ಕಾಲದಲ್ಲಿ ಒಂದು ಕಾಡಿನಲ್ಲಿ ಒಂದು ದೊಡ್ಡ ಮರವಿತ್ತು. ಆ ಮರದ ಮೇಲೆ ಅನೇಕ ಪಕ್ಷಿಗಳು ಸಂತೋಷದಿಂದ ಗೂಡು ಕಟ್ಟಿದ್ದವು. ಒಂದು ದಿನ ಕಾಡಿನಲ್ಲಿ ಜೋರಾಗಿ ಮಳೆ ಸುರಿಯಿತು. ಕಾಡು ತುಂಬಾ ತೇವವಾಗಿದೆ. ನಂತರ ಕಾಡಿನಲ್ಲಿ ಆಟವಾಡುತ್ತಿದ್ದ ಕೆಲವು ಮಂಗಗಳು ಬಂದು ಮರದ ಕೆಳಗೆ ಕುಳಿತು ಮಳೆಯಲ್ಲಿ ಒದ್ದೆಯಾಗಿ ನಡುಗುತ್ತಿದ್ದವು. ಕೋತಿಗಳನ್ನು ನೋಡಿದ ಪಕ್ಷಿಗಳು ನಗಲು ಮತ್ತು ಅವುಗಳ ಜೊತೆ ತಮಾಷೆಯ ರೀತಿಯಲ್ಲಿ ಮಾತನಾಡಲು ಪ್ರಾರಂಭಿಸಿದವು. ನಾವು ತುಂಬಾ ಚಿಕ್ಕವರಾಗಿದ್ದರೂ ನಮ್ಮ ಕೊಕ್ಕುಗಳಿಂದ ಹುಲ್ಲು ಮತ್ತು ಕೊಂಬೆಗಳನ್ನು ಸಂಗ್ರಹಿಸಿ ಗೂಡುಗಳನ್ನು ಕಟ್ಟಿದೆವು. ನಮಗೆ ಎರಡು ಕಾಲುಗಳು ಮತ್ತು ತೋಳುಗಳಿದ್ದರೂ ಮನೆಗಳನ್ನು ನಿರ್ಮಿಸದ ಕಾರಣ ಅವರು ನಮ್ಮನ್ನು ಅಣಕಿಸಿದರು. ಮೂರ್ಖ ಕೋತಿಗಳು ತುಂಬಾ ಕೋಪಗೊಂಡವು. ಅವರು ಮರವನ್ನು ಹತ್ತಿ ಪಕ್ಷಿಗಳ ಗೂಡುಗಳನ್ನು ನಾಶಪಡಿಸಿದರು. ಅವರು ಎಲೆಗಳನ್ನು ಮತ್ತು ಕೊಂಬೆಗಳನ್ನು ಹರಿದು ಹಾಕಿದರು ಮತ್ತು ಕೊಂಬೆಗಳನ್ನು ತುಂಡುಗಳಾಗಿ ಹರಿದು ಹಾಕಿದರು. ಅವರು ಮೊಟ್ಟೆಗಳನ್ನು ಗೂಡುಗಳಿಂದ ಹೊರಗೆ ಎಸೆದರು. ಕೆಲವು ಮೊಟ್ಟೆಗಳು ಒಡೆದವು. ಮರಿ ಹಕ್ಕಿಗಳು ಭಯದಿಂದ ಕೂಗಿದವು. ಕೋತಿಗಳು ಎಲ್ಲವನ್ನೂ ನಾಶಮಾಡಿ ಹೊರಟುಹೋದವು. ಎಲ್ಲಾ ಪಕ್ಷಿಗಳು ತಮ್ಮ ಗೂಡುಗಳು ನಾಶವಾದದ್ದನ್ನು, ಮರ ನಾಶವಾದದ್ದನ್ನು ಮತ್ತು ಮೊಟ್ಟೆಗಳು ಮುರಿದದ್ದನ್ನು ನೋಡಿ ತುಂಬಾ ದುಃಖಿತವಾಗಿದ್ದವು. ನಮಗೆ ಸಂಬಂಧವಿಲ್ಲದ ವಿಷಯದಲ್ಲಿ ನಾವು ಅನಗತ್ಯವಾಗಿ ಮಧ್ಯಪ್ರವೇಶಿಸುತ್ತಿದ್ದೇವೆ ಎಂದು ಅವರು ಭಾವಿಸಿದ್ದರು. ಕಥೆಯ ನೀತಿ: ಇತರರನ್ನು ಎಂದಿಗೂ ಗೇಲಿ ಮಾಡಬೇಡಿ, ಇದು ಅನಿರೀಕ್ಷಿತ ಪರಿಣಾಮಗಳಿಗೆ ಕಾರಣವಾಗಬಹುದು.
Storks and the Turtle.
ಒಂದು ಹಳ್ಳಿಯ ಕೊಳದಲ್ಲಿ ಎರಡು ಕೊಕ್ಕರೆಗಳು ಮತ್ತು ಒಂದು ಆಮೆ ವಾಸಿಸುತ್ತಿದ್ದವು. ಆ ವರ್ಷ ಮಳೆ ಬರಲಿಲ್ಲ, ಆದ್ದರಿಂದ ಕೊಳದಲ್ಲಿನ ನೀರು ಬತ್ತಿ ಹೋಯಿತು. ಒಂದು ದಿನ ಎರಡು ಕೊಕ್ಕರೆಗಳು ಹಾರಿ ಬಂದು ಹೊಸ ಕೊಳವನ್ನು ನೋಡಿದವು. ಅದರಲ್ಲಿ ತುಂಬಾ ನೀರು ಇದೆ. ಕೊಕ್ಕರೆಗಳು ವಾಸಿಸುತ್ತಿದ್ದ ಹಳೆಯ ಕೊಳದಿಂದ ಹೊಸ ಕೊಳಕ್ಕೆ ಸ್ಥಳಾಂತರಗೊಳ್ಳುವ ಬಗ್ಗೆ ಅವರು ಮಾತನಾಡಿದರು. ಅದನ್ನು ಕೇಳಿದ ಆಮೆ ನನ್ನನ್ನು ಇಲ್ಲಿಂದ ಕರೆದುಕೊಂಡು ಹೋಗುವಂತೆ ಕ್ರೇನ್ ಅನ್ನು ಬೇಡಿಕೊಂಡಿತು. ಕೊಕ್ಕರೆಗಳು ಕರುಣೆ ತೋರಿ ಆಮೆಯನ್ನು ತಮ್ಮೊಂದಿಗೆ ಕರೆದುಕೊಂಡು ಹೋಗಲು ಒಪ್ಪಿಕೊಂಡವು. ಆದರೆ ಹೇಗೆ? ಆಮೆ ಹಾರುವುದಿಲ್ಲ, ನಾನು ಹಾಗೆ ನಡೆಯುವುದೂ ಇಲ್ಲ. ಆಮೆ ತುಂಬಾ ನಿಧಾನವಾಗಿ ನಡೆಯುತ್ತದೆ, ಅಲ್ಲವೇ? ಕೊನೆಗೆ ಕ್ರೇನ್ಗಳು ಒಂದು ತಂತ್ರವನ್ನು ಕಂಡುಕೊಂಡವು. ಆಮೆ ಒಂದು ಕೋಲನ್ನು ಬಿಗಿಯಾಗಿ ಹಿಡಿದುಕೊಂಡರೆ, ಕೊಕ್ಕರೆಗಳು ಕೋಲಿನ ಪ್ರತಿಯೊಂದು ತುದಿಯನ್ನು ಹಿಡಿದು ಹೊಸ ಕೊಳವನ್ನು ತಲುಪುವವರೆಗೆ ಹಾಗೆಯೇ ಹಾರುತ್ತವೆ ಎಂದು ಅವರು ಭಾವಿಸಿದ್ದರು. ಯಾವುದೇ ಸಂದರ್ಭದಲ್ಲೂ ನೀವು ಬಿಡಬಾರದು, ನೀವು ಕೋಲನ್ನು ಬಿಗಿಯಾಗಿ ಹಿಡಿದುಕೊಳ್ಳಬೇಕು. ಕೊಕ್ಕರೆಗಳು ಆಮೆಗೆ ಎಚ್ಚರಿಕೆ ನೀಡಿದವು. ಆಮೆ ಕೂಡ ಪರವಾಗಿಲ್ಲ. ಮರುದಿನ ಎರಡೂ ಕ್ರೇನ್ಗಳು ಹಾರಲು ಪ್ರಾರಂಭಿಸಿದವು, ಅವುಗಳ ನಡುವೆ ಆಮೆಯನ್ನು ಹೊತ್ತುಕೊಂಡವು. ಆಮೆ ಆರಂಭದಲ್ಲಿ ಕೋಲನ್ನು ಬಿಗಿಯಾಗಿ ಹಿಡಿದುಕೊಂಡಿತು. ಆದರೆ ಸ್ವಲ್ಪ ಹೊತ್ತು ಹಾರಿದ ನಂತರ ಕೆಲವು ಮಕ್ಕಳು ಕೆಳಗೆ ನೆಲದ ಮೇಲೆ ಕಾಣಿಸಿಕೊಂಡರು.
ಮಕ್ಕಳು ಈ ದೃಶ್ಯವನ್ನು ನೋಡಿ ಆಶ್ಚರ್ಯಚಕಿತರಾಗಿ ಮಾತನಾಡುತ್ತಾ ಒಬ್ಬರಿಗೊಬ್ಬರು ತೋರಿಸುತ್ತಿದ್ದರು. ಇದನ್ನು ಗಮನಿಸಿದ ಆಮೆ ಕೊಕ್ಕರೆಗಳಿಗೆ ಹೇಳಲು ಹಿಂದಕ್ಕೆ ಮತ್ತು ಮುಂದಕ್ಕೆ ಚಲಿಸಲು ಪ್ರಾರಂಭಿಸಿತು. ಇನ್ನೂ ಹೆಚ್ಚಿನದ್ದೇನೆಂದರೆ ಆಮೆ ಕೆಳಗೆ ಬಿದ್ದು ತನ್ನ ಪ್ರಾಣವನ್ನು ಕಳೆದುಕೊಂಡಿತು. ಸತ್ತ ಆಮೆಯನ್ನು ನೋಡಿ ಕೊಕ್ಕರೆಗಳು ತುಂಬಾ ದುಃಖಿತವಾದವು. ಕಥೆಯ ನೀತಿ: ಉತ್ಸಾಹ ಎಲ್ಲಾ ವಿಷಯಗಳಲ್ಲೂ ಕೆಲಸ ಮಾಡುವುದಿಲ್ಲ. ತಾಳ್ಮೆ ಬಹಳ ಮುಖ್ಯ.
Happy Holi! Happy Holi!
ಒಂದಾನೊಂದು ಕಾಲದಲ್ಲಿ ಒಂದು ಹಳ್ಳಿಯಲ್ಲಿ ರಾಜು, ರಾಮು, ಕಿಟ್ಟು ಮತ್ತು ರಾಧಾ ತುಂಬಾ ಸ್ನೇಹಪರರಾಗಿದ್ದರು. ಅವರೆಲ್ಲರೂ ಒಟ್ಟಿಗೆ ಆಟವಾಡುತ್ತಿದ್ದಾಗ ರಾಜು ರಾಮು ಮತ್ತು ರಾಧಾಗೆ, ನಾಳೆ ಹೋಳಿ, ಕಿಟ್ಟುವಿನ ಮನೆಗೆ ಹೋಗಿ ಅವನಿಗೆ ಬಣ್ಣಗಳನ್ನು ಹಚ್ಚೋಣ ಎಂದು ಹೇಳಿದನು. ರಾಮು ಮತ್ತು ರಾಧಾ ರಾಜುಗೆ, ಸರಿ, ಹಾಗೆ ಮಾಡೋಣ ಎಂದರು. ಮರುದಿನ ಮೂವರು ಕಿಟ್ಟು ಬಣ್ಣ ಬಳಿಯುವುದು ಹೇಗೆ ಎಂದು ಯೋಚಿಸುತ್ತಿದ್ದರು. ತಕ್ಷಣ ರಾಜು ಅವರಿಗೆ ತಾನು ಕಿಟ್ಟುವಿನ ಮನೆಯ ಹಿಂದೆ ಇರುತ್ತೇನೆ ಎಂದು ಹೇಳಿದನು. ನೀವಿಬ್ಬರು ಹೋಗಿ ಕಿಟ್ಟುವನ್ನು ಮನೆಯಿಂದ ಹೊರಗೆ ಕರೆಯಬೇಕು. ಕಿಟ್ಟು ಮನೆಯ ಹಿಂದಿನಿಂದ ಬಂದರೆ ನಾನು ಕಿಟ್ಟುವನ್ನು ಹಿಡಿಯುತ್ತೇನೆ. ನಂತರ ನಾವೆಲ್ಲರೂ ಕಿಟ್ಟು ಬಣ್ಣ ಬಳಿದು ಹೋಳಿ ಆಡಲು ಹಳ್ಳಿಗೆ ಹೋಗುತ್ತೇವೆ. ನಂತರ ರಾಮು ಮತ್ತು ರಾಧಾ ಹೋಳಿ ದಿನದಂದು ಕಿಟ್ಟುವಿನ ಮನೆಗೆ ಹೋಗಿ ಕೂಗಲು ಪ್ರಾರಂಭಿಸಿದರು. ಕಿಟ್ಟು ಕಿಟಕಿಯಿಂದ ಅವರನ್ನು ನೋಡುತ್ತಾ, ಅವರು ನನಗೆ ಬಣ್ಣ ಬಳಿಯುತ್ತಿದ್ದಾರೆ, ಆದ್ದರಿಂದ ನಾನು ಮೊದಲು ಅವುಗಳನ್ನು ಚಿತ್ರಿಸಬೇಕು ಎಂದು ಹೇಳಿದನು. ಅವನು ಮನೆಯ ಹಿಂದಿನಿಂದ ಹೋದನು. ಮನೆಯ ಹಿಂದೆ ಅಡಗಿಕೊಂಡಿದ್ದ ರಾಜು ಕಿಟ್ಟುವನ್ನು ಹಿಡಿದು ಕೂಗಲು ಪ್ರಾರಂಭಿಸಿದನು. ತಕ್ಷಣ ರಾಮು ಮತ್ತು ರಾಧಾ ಹೋಗಿ ಕಿಟ್ಟುವಿಗೆ ಬಣ್ಣ ಬಳಿದರು. ನಂತರ ಎಲ್ಲರೂ ಪರಸ್ಪರ ಬಣ್ಣ ಬಳಿದರು. ಕಿಟ್ಟುವಿನ ತಾಯಿ ಎಲ್ಲರಿಗೂ ಬಣ್ಣ ಬಳಿದು ಹೋಳಿ ಹಬ್ಬದ ಬಗ್ಗೆ ಹೇಳಿದರು. ನಂತರ ಎಲ್ಲರೂ ಹಳ್ಳಿಗೆ ಹೋಗಿ ತಮ್ಮ ಗೆಳೆಯರು ಮತ್ತು ಹಿರಿಯರೊಂದಿಗೆ ಆಟವಾಡಿ ಹಾಡುತ್ತಾ ಹೋಳಿ ಆಚರಿಸಿದರು.
Happy Holi! Happy Holi! Happy Holi!
Please subscribe my channel for more videos.